ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ ಆನಂದರಾವ್, ಸರ್ ಎಂ ವಿಶ್ವೇಶ್ವರಯ್ಯನವರು, ಎಂ ಕಾಂತರಾಜ ಅರಸ್, ಎ ಆರ್ ಬ್ಯಾನರ್ಜಿ ಮತ್ತು ಮಿರ್ಜಾ ಇಸ್ಮಾಯಿಲ್ ಅವರು ಇವರ ಅದೃಷ್ಟಕ್ಕೋ ಅಥವಾ ಅವರ ಅದೃಷ್ಟ ಅನ್ನೋದಕ್ಕಿಂತ ನಮ್ಮ ಕರ್ನಾಟಕ
ರೊಡೆಯೊಳೆ ನಿನ್ನಯ ಅಡಿಗಳಿಗೆ ರಘುವೆ ಬ್ರಹ್ಮನ ರಾಣಿ, ಅಡಿಗಳಿಗೆ ರಘುವೆ ಬ್ರಹ್ಮನ ರಾಣಿ, ಕೊಡುಬೇಗ ದಿವ್ಯಮಾತಿ ಸರಸ್ವತಿ, ಕೊಡುಬೇಗ ದಿವ್ಯಮಾತಿ. ಅಖಿಲ ವಿದ್ಯಾಭಿಮಾನಿ ಅಜನ ಪಟ್ಟದ ರಾಣಿ, ಸುಖವಿತ್ತು ಪಾಲಿಸೆ ಸುಜನ ಶಿರೋಮಣಿ. ಅಖಿಲ ವಿದ್ಯಾಭಿಮಾನಿ ಅಜನ ಪಟ್ಟದ ರಾಣಿ, ಸುಖವಿತ್ತು ಪಾಲಿಸೆ ಸುಜನ ಶಿರೋಮಣಿ. ಪತಿತ ಪವನ ನೀನೇ ಗತಿಯೆಂದು ನಂಬಿದೆ, ಪತಿತ ಪವನ ನೀನೇ ಗತಿಯೆಂದು ನಂಬಿದೆ. ಸತತ ಪುರಂದರ ವಿಠಲನ ರಾಣಿ, ಸತತ ಪುರಂದರ ವಿಠಲನ ರಾಣಿ, ಕೊಡುಬೇಗ ದಿವ್ಯಮತಿ ಸರಸ್ವತಿ, ಕೊಡುಬೇಗ ದಿವ್ಯಮತಿ. ಧನ್ಯವಾದಗಳು.
ಅಣ್ಣ ಹೆಸರಿದ್ದ.
ಸರ್, ಒಟ್ಟಿಗೆ ಇಟ್ಕೊಂಡು. ಇಲ್ಲ ಇಲ್ಲ, ದೀಪ ತೆಗಿಬಿಡಿ.
ನೀವು ಹಚ್ಚಿ ಸರ್, ನಾನು ಇಡ್ತೀನಿ.
ನಮ್ಮಂಥವರಿಗೆಲ್ಲ ಆದರ್ಶ, ಕೆಲವು ಶ್ರೀಮಂತರಿಗೂ ಆದರ್ಶ. ಸಾಮಾನ್ಯ ಮಕ್ಕಳಿಗೆ ಶಿಕ್ಷಣಕ್ಕೆ ನಾಂದಿ ಹಾಡುವ ಮೂಲಕ ಈ ಕಟ್ಟನ್ನು ಇಲ್ಲಿ ಕಟ್ಟುವುದರ ಜೊತೆಗೆ ಇಂಥ ಅನೇಕ ಸಿದ್ಧಿ ಸಾಧನೆಯನ್ನು ಮಾಡಿದಂಥವರು ಪೋತರಾಜರು ಅವರು. ಈ ಸಂದರ್ಭದಲ್ಲಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಗೆಳೆಯ ಡಾಕ್ಟರ್ ರಾಜಶೇಖರ್ ಕದಂಬ ಅವರು ಈಗ ತಾನೇ ಮೊನ್ನೆ ಒಂದು ವಾರದಲ್ಲಿ ಯುವಕ 80 ವಸಂತಗಳನ್ನು ಪೂರೈಸಿ ಸಣ್ಣ ಒಂದು ಕಾರ್ಯಕ್ರಮವನ್ನು ಸಾಹಿತ್ಯ ಪರಿಷತ್ತಿನಿಂದ ಅವರಿಗೆ ಮಾಡಿದ್ವಿ. ದೊಡ್ಡದಾಗಿ ಮಾಡಬೇಕಾಗಿತ್ತು, ಯಾಕೆ ಅವ್ರು ಮನಸ್ಸು ಮಾಡಿಲ್ಲ. ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಹೇಳಿದ್ರೆ ಬೇಡ ಬೇಡ, ನನಗೆ ಏನು ಬೇಡ, ಒಂದು ಸಾಕು, ಸಣ್ಣದಾಗಿ ಮಾಡಿ ಅಂತ ಹೇಳಿ 80ರ ಸಂಭ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ವಿ. ಅವರ ಕುಟುಂಬದ ಸದಸ್ಯರು ನಮಗೆಲ್ಲ ಅಪರೂಪದ ಭೋಜನವನ್ನು ಏರ್ಪಾಡು ಮಾಡಿ ನಮ್ಮ ನಿಮ್ಮೆಲ್ಲರನ್ನು ತಿನ್ನಿಸುವ ಕೆಲಸವನ್ನು ಅವರ ಸುಪುತ್ರಿಯರು ಮತ್ತು ಅಳಿಯಂದಿರು ಮಾಡಿದರು. ಹಾಗಾಗಿ ಅವರೂ ಸಹ ಉದ್ಯಮಿಗಳು. ಅವರ ಉದ್ಯಮಕ್ಕೂ ಮತ್ತು ಪೋತರಾಜರಲ್ಲಿ ಒಳ್ಳೆಯ ಪ್ರವೃತ್ತಿಯನ್ನು ನಾವು ಮೈಗೂಡಿಸ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಈ ಮೇಲ್ಗಡೆ ಇರ್ತಕ್ಕಂಥ ಇವರಿಬ್ಬರು ಸಾಧಕರೇ ನಮಗೆ ಮುಂದೆ ಮಾರ್ಗದರ್ಶಕ ಕಾಣ್ತಾರೆ. ಅನೇಕ ಗೆಳೆಯರು ನನಗೆ ಶ್ರೀಮಂತರಿದ್ದಾರೆ, ಕಳಿಸ್ತಾ ಇರ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಕಾರ್ಯಕ್ರಮ ಬಂದ್ರಪ್ಪ ಅಂದ್ರೆ ನಮಗೊತ್ತು ಏನು ಸ್ವಾಮಿ, ನಮ್ಮ ಕೆಲಸ ನಮಗೆ ನಮಗೆ ಬಿಸಿ ಶೆಡ್ಯೂಲ್ ಇದೆ, ಹಾಗೆ ಹೀಗೆ ಅಂತ ಹೇಳಿ. ಹಾಗಂತ 7 ಕೋಟಿ 7 ಲಕ್ಷ ಬರುವಂಥ ದತ್ತಿಗೂ ಇದಕ್ಕೂ ನಾವು ವ್ಯತ್ಯಾಸ ಮಾಡ್ತೀವಿ. ಇದಕ್ಕೂ ಅವರು ಹಿಂದೆ ಭಾಳ ಹಿಂದಿನ ಕಾಲದಲ್ಲಿ ಈ ದತ್ತಿಯನ್ನು ಇಟ್ಟಿರ್ತಾರೆ. ಅವರ ಚಿಂತನೆಗಳನ್ನು ನಾವಿಲ್ಲಿ ಸಾಕಾರಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾನು ಹೇಳ್ತಾ ಇರ್ತೇನೆ ಯಾವಾಗಲೂ, ದತ್ತಿ ಅಂದರೆ ಏನೋ ಒಂದು ಜ್ಞಾನದ ಬುತ್ತಿ. ನೋಡಿ, ಈಗ ಇಬ್ಬರು ಮಹನೀಯರು ಬಂದಿದ್ದಾರೆ. ನಾವು ಒಂದು ವರ್ಷಕ್ಕೆ ಓದುವಷ್ಟು ವಿಷಯವನ್ನು ಅವರು 10-15 ನಿಮಿಷದಲ್ಲಿ ಪ್ರಸ್ತುತಪಡಿಸ್ತಾರೆ. ಅದು ಈ ದತ್ತಿಯ ವಿಶೇಷ. ಅದನ್ನು ಇಲ್ಲಿ ಅವ್ರಿಗೇನು ಲಾಭ ಇಲ್ಲ, ಅದನ್ನೇ ಇಲ್ಲಿ ಕೊಡು ಮಾಡಲಿಕ್ಕೆ, ಆ ನ್ಯಾಯವನ್ನು ಒದಗಿಸಲಿಕ್ಕೆ ಮತ್ತು ಮುಂದಿನ ಪೀಳಿಗೆಗೆ ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ಇಬ್ಬರು ಮಾನ್ಯರು ಬಂದಿದ್ದಾರೆ. ಅವರು ಮುಂದೆ ಮಾತನಾಡೋರಿದ್ದಾರೆ. ಹಾಗಾಗಿ ಅವರಿಬ್ಬರು ಮಾನ್ಯರಿಗೆ ಹೆಚ್ಚು ಅವಕಾಶ ಕೊಡ್ತಾ ನಾನು ಹೇಳಿದ್ದನ್ನೇ ಹೇಳದೆ ನನ್ನ ಮಾತನ್ನು ಇಲ್ಲಿ ನಿಲ್ಲಿಸಿ.
ಶರಣರು ಒಂದು ಮಾತು ಹೇಳ್ತಾರೆ, ಹೆಜ್ಜೆಗೊಮ್ಮೆ ಶರಣು, ತುತ್ತಿಗೊಮ್ಮೆ ಶರಣು ಅಂತ. ನಾವು ಕೆಲವ್ರನ್ನ ಪ್ರತಿ ಕ್ಷಣ ನೆನೆಸ್ಕೊಳ್ಬೇಕಾಗುತ್ತೆ, ಅದು ಅನಿವಾರ್ಯ. ಯಾಕಂದರೆ ನಾವು ಇವತ್ತು ಬದುಕಿರ್ಬೇಕಾದ್ರೆ, ಈ ಮಟ್ಟದಲ್ಲಿ ಬೆಳೆದಿರಬೇಕಾದ್ರೆ ಕೆಲವು ವ್ಯಕ್ತಿಗಳು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರ್ತಾನೆ ಹೋಗ್ತಾರೆ. ಅಂಥ ಒಂದು ವ್ಯಕ್ತಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅವ್ರ ಬಗ್ಗೆ 20 ನಿಮಿಷ ಅಲ್ಲ, 40 ನಿಮಿಷ ಅಲ್ಲ, 4 ದಿನ ಒಂದು ಸಿಂಪೋಸಿಯಂ ಮಾಡಬೇಕು ಅಂತ ಒಂದು ವ್ಯಕ್ತಿ. ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮ ಒಡೆಯರ್ ಸಂಸ್ಥಾನದಲ್ಲಿ ಅವರು 24ನೇ ಅರಸರು, 24ನೇ ರಾಜರು. ಒಡೆಯರ್ ಆಳ್ವಿಕೆ 1399ರಿಂದ 1947, ಮತ್ತು ಹಾಗೆ ಒಂದು ರಾಜ ಪರಿಸ್ಥಿತಿಯಲ್ಲಿ 1974ರವರೆಗೂ ಅವರು ರಾಜಧಾನ ಪಡ್ತಾ ಇದ್ದರಿಂದ ರಾಜರು ಅಂತ ಕೂಡ ನಾವು ಕನ್ಸಿಡರ್ ಮಾಡ್ಬೋದಿತ್ತು. 1974ರಲ್ಲಿ ರಾಜಧಾನ ನಿಂತ ಮೇಲೆ ಅಲ್ಲಿವರೆಗೂ ಕೂಡ ಈ ಒಡೆಯರ್ ಸಂಸ್ಥಾನ ಕರ್ನಾಟಕದಲ್ಲಿ ಆಳ್ವಿಕೆಯಲ್ಲಿತ್ತು. ಬಹುಶಃ ನಿಮಗೆ ಗೊತ್ತಿರ್ಬೋದು, ಇಂಥ ರಾಜರು ಇಂಡಿಯಾದಲ್ಲಿ ಒಂದು 20-25 ಜನ ರಾಜರು ಇದ್ದಿದ್ರೆ ಬ್ರಿಟಿಷ್ನವರು ಈ ದೇಶಕ್ಕೆ ಬರಲಿಕ್ಕೆ ಅವಕಾಶ ಆಗ್ತಿರಲಿಲ್ಲ. ಅವತ್ತಿನ ರಾಜರೆಲ್ಲ ತುಂಬ ಸ್ವಾರ್ಥಿಗಳಾಗಿ ತುಂಬ ಸುಖ. ನೀವು ರಾಜಸ್ಥಾನ ಮತ್ತು ಬೇರೆ ಬೇರೆ ರಾಜ್ಯದ ರಾಜರ ಕಥೆಗಳನ್ನ ಓದಿದ್ರೆ ಅವರಿಗೆ 800 ಜನ ಹೆಂಡತೀರು, 1600 ಜನ ಹೆಂಡತೀರು, 4000 ಜನ ಹೆಂಡತೀರು, ಹೀಗೆ ಅವನ ಗೈಡ್ ಹೇಳ್ತಾ ಇದ್ದರೆ ನಮಗೆ ರಕ್ತ ಕುದಿಯುತ್ತೆ. ಇವತ್ತು ಕೂಡ ನೀವು ರಾಜಸ್ಥಾನದಲ್ಲಿ ಆ ಅರಮನೆಗಳನ್ನು ನೋಡಿದ್ರೆ ಪಕ್ಕದಲ್ಲಿ ಇವತ್ತಿಗೂ ಕೂಡ ಗುಡಿಸಲು, ಸಣ್ಣ ಸಣ್ಣ ಮನೆಗಳು ಹಾಗೇ ಇದ್ದಾವೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಸಾಕ್ರಟೀಸ್ ಹೇಳಿದ ಹಾಗೆ ರಾಜರು ವೇದಾಂತಿಗಳಾಗಬೇಕು, ಆಗಲೇ ದೇಶ ಉದ್ಧಾರ ಆಗೋದು ಅಂತ ಹೇಳ್ತಾರೆ. ಇವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ರಾಜರ್ಷಿ ಅಂತ ಹೇಳಿ ಬಿರುದಿತ್ತು. ರಾಜರು ಅಂತ ಹೇಳಿದರೆ ಒಂದು ಲೈನು, ಮಹರ್ಷಿಗಳು ಅಂದರೆ ಒಂದು ಲೈನು. ಅವರು ವೇದಾಂತಿಗಳು, ಸರ್ವಸಂಗ ಪರಿತ್ಯಾಗಿಗಳು. ಆದರೆ ರಾಜರು ಸರ್ವಸಂಗ ಪರಿತ್ಯಾಗಿಗಳಲ್ಲ. ಅವರು ದಿನವೂ ರಾಜ್ಯವನ್ನು ಹೇಗೆ ಎಕ್ಸ್ಟೆಂಡ್ ಮಾಡಬೇಕು, ಹೇಗೆ ಬೇರೆಯವರ ರಾಜ್ಯವನ್ನು ಕಿತ್ಕೊಳ್ಬೇಕು ಅಂತಲೇ ಯೋಚನೆ ಮಾಡುವಂಥ ಒಂದು ಕಾಯಕದವರು. ಎರಡೂ ಪ್ರೊಫೆಷನ್ ಮುಖಾಮುಖಿಯಾಗಿ ಒಬ್ಬರ ಹತ್ರ ಇದ್ದರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆಗ್ತಾರೆ. ಇವರು ಜೀವನ ಚರಿತ್ರೆಯನ್ನು ಓದ್ಬಿಟ್ರೆ ಇವರು ಈ ಥರ ಸಾಧನೆ ಮಾಡಲಿಕ್ಕೆ ಸಾಧ್ಯವಾ ಅಂತ ಹೇಳಿ ನಿಮಗೆ ಅನುಮಾನ ಬರ್ಬೋದು. ಬಹುಶಃ ಇನ್ನೊಂದು 100, 150, 200 ವರ್ಷ ಆದರೆ ಇದು ಸುಳ್ಳು, ಈ ಥರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಒಬ್ಬ ವ್ಯಕ್ತಿ ಇಷ್ಟೊಂದು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಯಾರಾದರೂ ಒಂದು ಬುಕ್ ಬರಿಬೋದು. ಅಷ್ಟು ಒಂದು ಸಾಧನೆ ಇವರು ಮಾಡಿ ಇದು ಮಾಡಿದ್ದಾರೆ. ಮತ್ತು ಇವರ ಕಾಲ ಕೂಡ ಇವರಿಗೆ ಸಹಾಯ ಮಾಡಲಿಲ್ಲ. ಯುದ್ಧ ಅಂತಂಥ ಸಣ್ಣ ಪುಟ್ಟ ಇಲ್ಲಿ ಜಗಳಗಳು, ಇವರು ಎಲ್ಲವನ್ನೂ ಮೆಟ್ಟಿ ನಿಂತು ಜನರ ಉಪಕಾರ ಮಾಡಬೇಕು, ಜನರ ಸೇವೆ ಮಾಡಲೇಬೇಕು ಅನ್ನೋ ಒಂದು ದೃಢ ನಿರ್ಧಾರ ಮಾಡಿದ್ರಿಂದಲೇ ಇವರ ಸಾಧನೆ ಆಯಿತು. ಇವರು ಚಾಮರಾಜ ಒಡೆಯರ್ ಮತ್ತು ಮಹಾರಾಣಿ ಕೆಂಪನಂಜಮ್ಮಣ್ಣಿಯವರ ಮೊದಲನೇ ಮಗ.
1884 ಜೂನ್ 4ರಂದು ಮೈಸೂರಿನಲ್ಲಿ ಇವರು ಜನನ ಮಾಡಿದ್ರು. ಇವರಿಗೆ ಇಬ್ಬರು ಅಕ್ಕಂದಿರು, ಒಬ್ಬ ತಂಗಿ, ಒಬ್ಬ ತಮ್ಮ ಇದ್ದರು. ಇವರಿಗೆ ಇವ್ರ ತಂದೆ ನಿಧನರಾದಾಗ ಇವರಿಗೆ 10 ವರ್ಷ. ಅದು ಕೂಡ ಇವ್ರ ತಂದೆ ಕಲ್ಕತ್ತಾಗೆ ಹೋಗಿರ್ತಾರೆ. ಅಲ್ಲಿ ಒಂದು ಕಾಯಿಲೆ ಬಂದು, ಡಿಪ್ತೀರಿಯಾ ರೋಗ ಬಂದು ಕಲ್ಕತ್ತಾದಲ್ಲೇ ನಿಧನರಾಗ್ಬಿಡ್ತಾರೆ. 10 ವರ್ಷದ ಹುಡುಗನಿಗೆ ಮೈಸೂರು ಮಹಾರಾಜರಾಗಿ ಒಂದು ಅಧಿಕಾರ ಕೊಡ್ತಾರೆ, ಪಟ್ಟ ಕಟ್ತಾರೆ. ಅದನ್ನು ಸಾಮಾನ್ಯವಾಗಿ ಬ್ರಿಟಿಷ್ನವರು ಒಪ್ಕೊಳ್ತಾ ಇರಲಿಲ್ಲ. ಇದನ್ನೆಲ್ಲ ಅವನಿನ್ನೂ ಮೈನರು, ಅವನು ಕೊಡೋಂಗಿಲ್ಲ, ನಮ್ಮ ಕಡೆಯಿಂದ ಕರ್ಕೊಂಬಂದು ಕೂರಿಸ್ತೀವಿ ಅಂತ ಹೇಳಿ ಕಿತ್ಕೊಳ್ಳಿಕ್ಕೆ ನೋಡ್ತಾಯಿದ್ರು. ಮೈಸೂರು ಸಂಸ್ಥಾನದ ಬಗ್ಗೆ ಅವ್ರಿಗಿದ್ದಂಥ ಒಂದು ಗೌರವದಿಂದ ಈ 10 ವರ್ಷದ ಹುಡುಗನ್ನೇ ರಾಜ ಅಂತ ಹೇಳಿ ಅವರು ಒಪ್ಕೊಳ್ತಾರೆ. ಇವ್ರ ತಾಯಿ ಇವರು 18 ವರ್ಷ ಆಗುವವರೆಗೆ ರಾಜ್ಯಭಾರ ಮಾಡಿಕೊಂಡು, ಇವರಿಗೆ 18 ವರ್ಷ ಆದಮೇಲೆ ಇವರಿಗೆ ಒಂದು ಪಟ್ಟ ಕಟ್ತಾರೆ, ಇವರಿಗೆ ಅಧಿಕಾರ ಕೊಡ್ತಾರೆ. ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ 8:30 ತನಕ ಇವರು ಶಿಸ್ತುಬದ್ಧ ಜೀವನ. ಯಾಕಂದರೆ ಅದು ನಾವು ಏನೇ ವೃತ್ತಿ ಮಾಡಲಿ, ಅವನು ವ್ಯವಸಾಯಗಾರ ಆಗಿರಲಿ, ರಾಜ ಆಗಿರಲಿ, ಅವನು ಶಿಸ್ತನ್ನು ತನ್ನ ಜೀವನದಲ್ಲಿ ರೂಪಿಸ್ಕೊಳ್ದೆ ಹೋದರೆ, ರೂಢಿಸ್ಕೊಳ್ದೆ ಹೋದರೆ ಅವನು ಮುಂದುವರಿಯೋಕ್ಕೆ ಸಾಧ್ಯನೇ ಇಲ್ಲ. ಇವರು ಒಂದು ಕೆಲಸ ಮಾಡಿದ್ರು. ಇವರ 1897ರಲ್ಲಿ ಇವರ ಸಹೋದರಿ ಜಯಲಕ್ಷ್ಮಿ ಅವರ ವಿವಾಹದಲ್ಲಿ ಏನಾಗ್ತದೆ, ಈ ಅಡುಗೆಗೋಸ್ಕರ ಒಲೆ ಹತ್ತಿಸಿರ್ತಾರೆ. ಅರಮನೆಯಲ್ಲಿ ಮದುವೆ ನಡೀತಾ ಇರ್ತದೆ. ಆ ಅಡುಗೆ ಒಲೆ ಬೆಂಕಿ ಅರಮನೆಗೆ ತಗುಲಿ ಅರಮನೆ ಪೂರ್ತಿ ಸುಟ್ಟೋಗ್ತದೆ. ನೋಡಿ ಇವರಿಗೆ ಕಷ್ಟಗಳು ಹೇಗೆ ಬರ್ತವೆ ಅಂತ. ಅದೇ ಜಾಗದಲ್ಲಿ ಇವರು 41.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತೇನು ಮೈಸೂರು ಅರಮನೆ ಇದೆ ಅದನ್ನು ನಿರ್ಮಿಸ್ತಾರೆ. ಇವರು ಶಿಸ್ತುಬದ್ಧ ಜೀವನ ಅಂತ ಹೇಳಿದೆ. ಇವರಿಗೆ ಕನ್ನಡ, ಇಂಗ್ಲೀಷ್, ಪಾರ್ಸಿ ಭಾಷೆ, ಸಂಸ್ಕೃತ, ಉರ್ದು ಇವರಿಗೆ ಕಲ್ತಿರ್ತಾರೆ. ಹಾಗೂ ಗಣಿತ, ವಿಜ್ಞಾನ, ಇತಿಹಾಸ, ಭೂಗೋಳ, ಸಂಗೀತದಲ್ಲಿ ವಿದ್ಯಾಭ್ಯಾಸ ಇವರು ಮಾಡ್ಕೊಂಡಿರ್ತಾರೆ. ಸಾಮಾನ್ಯವಾಗಿ ರಾಜರು ಇಷ್ಟೊಂದು ವಿದ್ಯಾವಂತರಾಗಿ ಇಷ್ಟೊಂದು ಭಾಷೆ ಜ್ಞಾನ, ರಾಜಕೀಯ ಜ್ಞಾನ ಕಲ್ತ್ಕೊಂಡಿರಲ್ಲ. 1900ರಲ್ಲಿ ಇವರಿಗೆ 16ನೇ ವಯಸ್ಸಿನಲ್ಲಿ ಕಾತೇವಾಡದ ರಾಣಾ ವಿನಯಸಿಂಹ ಅವರ ಪತ್ನಿ, ಅವರ ಪುತ್ರಿ ಪ್ರತಾಪ್ ಕುಮಾರಿ ದೇವಿ ಅವರೊಡನೆ ವಿವಾಹ ಆಗ್ತದೆ.
ಇವರು 1902ರಲ್ಲಿ ಆಗಸ್ಟ್ 8ರಂದು ಪೂರ್ಣ ಪ್ರಮಾಣ, ಇವರಿಗೆ 18 ವರ್ಷ ಆಗುತ್ತೆ, ಪೂರ್ಣ ಪ್ರಮಾಣವಾಗಿ ಇವರು ಅಧಿಕಾರ ವಹಿಸಿಕೊಂಡು ಮೈಸೂರು ಸಂಸ್ಥಾನದ ರಾಜರು ಅಂತ.
ವಚನಗಳನ್ನು ಹೇಳಿ ಮತ್ತು ನಮ್ಮ ಈ ರುದ್ರಪ್ಪನವರು ಭಾಳ ಸವಿಸ್ತರವಾಗಿ ಆ ಮಹಾರಾಜರ ಒಂದು ನಡೆದು ಬಂದ ದಾರಿ ಯಾವ ರೀತಿ ಇದ್ದರು, ಅವರ ಕೊಡುಗೆಗಳೇನು, ಅವರ ಒಂದು ಇತಿಹಾಸ ನೋಡಿದ್ರೆ ನಿಜವಾಗ್ಲೂ ಆಗಿನ ಕಾಲ ಹೇಗಿತ್ತು, ಈಗ ಎಲ್ಲ ಬರೀ ಸ್ವಾರ್ಥಿಗಳು ಎಲ್ಲ ಸೇರಿಕೊಂಡು ಆ ಕಾಲನ ಎಲ್ಲ ಒಂಥರ ಕಳಂಕವಾಗಿ ಎಲ್ಲ ಕಲ್ಮಶ ಮಾಡಾಕ್ಬಿಟ್ಟಿದ್ದಾರೆ. ಅವರು ಹೇಳೋದು ನಿಜ, ಒಂದೊಂದು ಹೇಳಿದ್ರೆ ನಾವೆಂಥ ಹೆಮ್ಮೆ. ನಾವು ನಮ್ಮ ಕರ್ನಾಟಕದಲ್ಲಿ, ಅದು ನಮ್ಮ ಮೈಸೂರಿನಲ್ಲಿ, ಮೈಸೂರು ನಗರದಲ್ಲಿ ಇಂಥ ನಮ್ಮ ಹಿರೀಕರುಗಳು ಆಳಿ ಬಾಳಿ ಬದುಕಿ ಅಂಥವ್ರ ಇತಿಹಾಸದ ಒಂದು ಪುಟಗಳನ್ನ ತಿರುವಾಕಿ ನಮಗೆಲ್ಲ ಒಂದು ಸವಿಸ್ತರವಾಗಿ ಹೇಳಿದ್ರು. ಭಾಳ ಹೆಮ್ಮೆ ವಿಷಯ. ಮೊನ್ನೆ ತಾನೇ ಮಹಾರಾಜರ ಮಗ ಇವರೆಲ್ಲ ಒಂದು ಕೆಂಪ ಲಿಂಗಮ್ಮಲ್ಲಿ ಒಂದು ಪುಸ್ತಕ ರಿಲೀಸ್ ಮಾಡಿದ್ರು ನಮ್ಮ ಜಗನ್ಮೋಹನ ಪ್ಯಾಲೇಸಲ್ಲಿ. ನಾನು ನಮ್ಮ ಹುಡುಗರಿಗೆ ಸಡನ್ನಾಗಿ ಫೋನ್ ಮಾಡಿ, ಓಡೋಗಿ ಒಂದು 10 ಪುಸ್ತಕ ತಗೊಂಬಾರಪ್ಪ, ಇದು ನಮಗೆ ಯಾರ್ಯಾರು ಆಪ್ತಗಳಿದ್ದಾರೆ ಅವ್ರಿಗೆಲ್ಲ ಕೊಡಬೇಕು ಅವ್ರಿಗೆ ಅಂತೇಳಿ ಅದು 450 ರೂಪಾಯಿ ಏನೋ ಒಂದು ಪುಸ್ತಕಕ್ಕೆ ಅದು ಬೆಲೆ ನಿಗದಿ ಮಾಡಿದ್ದರು. ನಾನು ಒಂದು 10 ಪುಸ್ತಕ ತರಿಸಿ ಇಟ್ಕೊಂಡಿದ್ದೆ. ಅದರಲ್ಲಿ ಒಂದು 4-5 ಪುಸ್ತಕನ ನಾನು ಯಾರಿಗೆ ಎಲ್ಲೇ ಹೋದ್ರೂ ನಮ್ಮ ಮೈಸೂರಿನವ್ರನ್ನಾಗಿ ನಾವು ಹೆಮ್ಮೆಯಾಗಿ ಆ ಪುಸ್ತಕನ ಕೊಡ್ತಾ ಇದ್ದೀನಿ. ಇದು ಓದಿ ಇದನ್ನು ನಮ್ಮ ಮೈಸೂರು ಮಹಾರಾಜರು ಯಾವ ರೀತಿ ಕೊಡುಗೆ ಕೊಟ್ಟರು, ಆ ಕೆಂಪನಂಜಮ್ಮಾಣಿ ಅಮ್ಮವರು ಆ ಕಾಲದಲ್ಲಿ 10 ವರ್ಷದ ಮಗನಿಟ್ಟುಕೊಂಡು ರಾಜ್ಯಭಾರನ ಒಂದು ಆಳಿ ಆ ರಾಜ್ಯಭಾರದ ಒಂದು ಸವಿಸ್ತಾರನ ಮಗುಗೆ ಹೇಳಿ ಆ ಮಗನ ಒಂದು ಇದರಲ್ಲಿ ಆ ಕಾಲದಲ್ಲೇ ಅದನ್ನು ಬಿತ್ತಿ 16 ವರ್ಷಕ್ಕೆ ಮದುವೆ ಮಾಡಿ 18ನೇ ವರ್ಷಕ್ಕೆ ರಾಜ್ಯಭಾರ ತಿರ್ಗಾ ಕೊಟ್ಟು ಹಿನ್ನೆಲೆಯಾಗಿ ನಿಂತ ಅಂತ ಮಹಾರಾಣಿ ಅಂದರೆ ಮಹಾರಾಣಿ ಅಲ್ಲ ಅವರು, ಮಹಾಪೂಜ್ಯ ದೇವತೆ ಅವರು. ಅಂಥ ಒಂದು ಕಾಲಘಟ್ಟದನ್ನು ನಾವು ಭಾಳ ಒಂದು 20 ನಿಮಿಷ ಭಾಳ ಸುಲಲಿತವಾಗಿ ನಮ್ಮ ರುದ್ರಪ್ಪ ಅವರು ಹೇಳಿದ್ರು. ಇಂಥ ಒಂದು ಸಮಾರಂಭಕ್ಕೆ ನಮ್ಮ ಮಡ್ಡಿಗೆರೆ ಗೋಪಾಲ್ ಅವರು ಹಾಗೂ ನಮ್ಮ ಎಲ್ಲ ನಮ್ಮ ಅಭಿಮಾನಿಗಳು ಮತ್ತು ನಮ್ಮ ಸಂಘದವರು, ಎಲ್ಲ ದಿಗ್ಗಜರುಗಳು, ನಮ್ಮ ರಾಜಶೇಖರ ಕದಂಬ ಅವರು ಫೋನ್ ಮಾಡಿ, ಸರ್ ಇವತ್ತು ಸಂಜೆ ಒಂದು ನಿಮ್ಮದು ಒಂದು ಇದರಲ್ಲಿ ನಮ್ಮ ಸಂಘದಲ್ಲಿ ನಡೀತಾ ಇದೆ ಅಂತ ಹೇಳಿದ ತಕ್ಷಣವೇ ಒಂದು ಆರ್ತಕ್ಷ ತಗೋಬೇಕಾಗಿತ್ತು. ನಮ್ಮ ಮಿಸಸ್ಗೆ ಸ್ವಲ್ಪ ರೆಡಿಯಾಗಿ ನಮ್ಮ ಬರ್ತೀನಿ ಅಂತ ಹೇಳಿ ನಾನು ಈಗ ಬಂದೆ. ಎಲ್ಲ ಹೇಳೋದು ನಮ್ದೇನಿದೆ, ನಿಮ್ಮಂಥ ದಿಗ್ಗಜರ ಮುಂದೆ ನಾವು ಯಾವುದೋ ಒಂದು ಅಂತ ನಮಗೇನು ಅಂಥ ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ. ನಾವೇನೋ ನಿಮ್ಮಂಥರೆಲ್ಲ ನೋಡಿ ಒಂದು 4 ಮಾತು ಆಡೋದ ನಾವು ಕಲ್ತ್ಕೊಂಡಿರ್ಬೋದು. ಆದರೂ ಸಹ ಎಲ್ಲ ನಾವು ಎಲ್ಲ ವಿಷಯನ ತಿಳ್ಕೊಂಡಿದ್ದೀವಿ ಅನ್ನೋದಕ್ಕಿಂತ ನಿಮ್ಮಂಥವ್ರ ಹತ್ರ ಒಡನಾಡಿ, ನಿಮ್ಮ ಒಂದು ಒಡನಾಟದಲ್ಲಿ ನಾವು ನಾಲ್ಕು ವಿಷಯಗಳನ್ನ ತಿಳ್ಕೊಂಡು ಅದನ್ನು ನಾವು ಸಂಗ್ರಹಿಸಿ ಬೇರೆಯವ್ರಿಗೂ ಅದನ್ನು ಪ್ರಸಾರ ಮಾಡಿ, ಪ್ರಚಾರ ಮಾಡಿ ನಾವು ಒಂದು ಇಷ್ಟರ ಮಟ್ಟಿಗೆ ಬೆಳಿಬೇಕು ಅಂತ ಹೇಳಿದ್ರೆ ನಿಮ್ಗಳಂಥ ಒಂದು ದಿಗ್ಗಜರುಗಳ ಒಂದು ಸಂಘನೇ. ಯಾಕಂದರೆ ಮಡ್ಡಿಗೆರೆ ಗೋಪಾಲ್ ಅವರು ನಮ್ಮ ಬಗ್ಗೆ ಅದು ಏನು ನಮ್ದು ಏನಿಲ್ಲ. ಯಾಕಂದ್ರೆ ನಾವು ಹಿಂದೆ ಒಂದ್ಸಲ ತಿರುಗಿ ನೋಡಿದ್ರೆ ಸಾಕು, ನಮ್ಮ ತಂದೆಯವರು ಹೇಗಿದ್ದರು, ಅವ್ರು ಯಾವ ಥರ ದಾನ ಧರ್ಮ ಮಾಡಿದ್ರು, ಅದು ಇತಿಹಾಸ ಇಟ್ಕೊಂಡ್ರೆ ಸಾಕು. ನಾವು ಮಾಡೋದೇನಿದೆ, ಹಿಂದೆ ತಿರುಗಿ ನೋಡಬೇಕು ಒಂದು ಸಾರಿ. ನಮ್ಮ ತಂದೆಯವ್ರು ಹೇಳೋರು ಅದನ್ನು, ಹಿಂದಿನ ಪಾಡು ನೆನ್ಕೋ ಮುಖ, ಹಿಂಡಿ ಕಳಿಯೋ ತೊಳ್ಕೋ ಮುಖ ಅಂತ ಒಂದು ಗಾದೆ ಹೇಳೋರು. ಹಿಂದೆ ಒಂದ್ಸರಿ ತಿರುಗಿ ನೋಡ್ಬಿಟ್ರೆ, ಓ ನಮ್ಮ ತಂದೆಯವ್ರು ಹಂಗೆ ಮಾಡಿದ್ದಾರಲ್ಲಪ್ಪ, ನಾವು ಒಂದು ಹಿಂಗೆ ಮಾಡ್ಕೊಂಡು ಹೋಗ್ಬೇಕು. ಇದೆಲ್ಲ ಇಂಥ ಕಟ್ಟಡ ಇದೆಲ್ಲ ಮಾಡಬೇಕಾದ್ರೆ ಇಲ್ಲಿ ಇದ್ದಂಥ ನಮ್ಮ ಮುಂದೆ ಇಲ್ಲಿ ನಮ್ಮ ಜಯಣ್ಣವರಾಗಲಿ, ಶಿವರಾಮ್ ಅವರಾಗಲಿ, ನಮ್ಮ ಕೃಷ್ಣಮೂರ್ತಿ, ನಮ್ಮ ವಿದ್ಯಾರ್ಥಿಗಳು ಎಲ್ಲ ಅದೇ ನಿಷ್ಠೆಯಿಂದ ಅವರು ಭಾಗವಹಿಸ್ತಾರೆ. ಪ್ರತಿಯೊಂದು ಕಾರ್ಯಕ್ರಮ ಏನೇ ಆದರೂ ಸಹ ವಿದ್ಯಾರ್ಥಿಗಳು ಭಾಗವಹಿಸಿ ಏನು ನಡೀತಾ ಇದೆ ಇಲ್ಲಿ ನಮ್ಮ ಸಂಘದಲ್ಲಿ ಚಟುವಟಿಕೆಗಳೇನು ಅಂತ ತಿಳ್ಕೊತಾ ಇದ್ದಾರೆ, ಸಂಗ್ರಹಿಸ್ತಾ ಇದ್ದಾರೆ, ಅದೇ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಅವ್ರಿಗೂ ಕೃತಜ್ಞತೆಗಳನ್ನ ನಾನು ಅರ್ಪಿಸ್ತೀನಿ. ಎಲ್ಲರೂ ಇದನ್ನು ಕೇಳಿ ಬಿಟ್ಬಿಡಬೇಡಿ, ಅದನ್ನೆಲ್ಲ ವಿಷಯ ಸಂಗ್ರಹಿಸ್ಕೊಳ್ಳಿ. ನಿಮ್ಮಲ್ಲಿ ಒಂದು ಜೀವನದಲ್ಲಿ ಇಂಥ ಮುಂದಿನ ನೀವು ಯಾವ್ಯಾವ ರೀತಿ ಏನೇನು ಆಗ್ತಿರೋ ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ. ಅಂತ ಸಂದರ್ಭ ಬಂದಾಗ ಇದೆಲ್ಲ ನೀವು ನೆನಪಿಸ್ಕೊಳ್ಳಿ. ನಮ್ಮ ಸಂಘ ಈ ಥರ ಇತ್ತು, ಅಲ್ಲಿ ಈಗೆಲ್ಲ ಸಾಹಿತ್ಯಗಳೆಲ್ಲ ಬರ್ತಾ ಇದ್ರು, ಈಗೆಲ್ಲ ನಮ್ಗೆ ಹೇಳ್ತಾ ಇದ್ರು ಅಂತ ನೀವು ಬರೀ ಮೆಲ್ಕಾಕಿದ್ರೆ ಸಾಕು. ಆಗ ನಮಗೂ ಒಂದು ಸಹ ಒಂದು ಆ ಉತ್ತೇಜನ, ಅವ್ರಿಗೂ ಸಹ ನೋಡು ಇಂಥ ಸಂಘದಲ್ಲಿ ಆಗಲೇ ಇದೆಲ್ಲ, ಇವರು ಹೇಗೆ 120 ವರ್ಷದಿಂದ ಏನು ಮಾಡಿದ್ರು, 110 ವರ್ಷದಿಂದ ಏನಾಯಿತು ಅಂತ ಹೇಳ್ದಾಗೆ ನೀವು ಇನ್ನೊಂದು 20 ವರ್ಷ ಆದಮೇಲೆ ನೀವು ಯಾವ್ಯಾವ ಅಧಿಕಾರ ಎಲ್ಲೆಲ್ಲಿ ಇರ್ತಿರೋ ಯಾರಿಗೂ ಗೊತ್ತಾಗೋದಿಲ್ಲ. ಆಗಲೂ ಸಹ ನೀವು ಮೆಲ್ಕಾಕ್ಬೋದು. ಈ ಒಂದು ಇದೊಂಥರ ಒಂಥರ ಪ್ರಸಾರ ಪ್ರಚಾರ ಇದೆಲ್ಲ ಬೇಕು. ಯಾಕಂದರೆ ನಾವು ಸಹ ಇದೆಲ್ಲ ನೋಡಿ 26 ವರ್ಷದಿಂದನೇ ನಾವು ಒಂದು ಇನ್ಸ್ಟಿಟ್ಯೂಷನ್ ಸಹ, ಸ್ವಾಮಿ ವಿವೇಕಾನಂದ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಅಂತ ಒಂದು ಸ್ಕೂಲು ನಾವೆಲ್ಲ ವಿಜಯನಗರ ಪೋಸ್ಟೇಜಲ್ಲಿ ಮಾಡಿ ಅಲ್ಲಿ ಒಂದು 3000 ಮಕ್ಕಳು ಓದ್ತಾ ಇದ್ದಾರೆ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ. ಒಂದು 300 ಜನ ಸ್ಟಾಫ್ ಇದ್ದಾರೆ. ನಾವು ಏನು ನಮಗೇನು ಅದೇ ದೇವರು ಯಾವುದೋ ಒಂದು ರೂಪದಲ್ಲಿ ನಿಮ್ಮಂಥವ್ರ ಸಹವಾಸದಲ್ಲಿ ಮುಂದೆ ತಿಳ್ಕೊಂಡು ಹೋಗ್ತಾನೆ ಇರ್ತಾರೆ. 25 ವರ್ಷ ಮೊನ್ನೆ ಸಿದ್ದರಾಮಯ್ಯವ್ರು ಕರೆಸಿ ಅದೊಂದು ಫಂಕ್ಷನ್ ಒಂದು ಭಾಳ ಅದ್ದೂರಿಯಾಗಿ ಮಾಡಿದ್ವಿ. ಅದೇ ರೀತಿ ನೀವುಗಳು ಸಹ ಸತ್ಪ್ರಜೆಯಾಗಿ ಬಾಳಿ ಚೆನ್ನಾಗಿರಿ. ಈ ಒಂದು ಸಂದರ್ಭನ ನಾವು ನೆನೆಸ್ಕೊಂಡು ಮುಂದೆ ಮಾತಾಡೋ ಅಂಥ ಮಹನೀಯರುಗಳಿದ್ದಾರೆ. ಅವ್ರು ಮಾತಾಡೋ ರೀತಿ ನಮಗೆ ಮಾತಾಡಲ್ಲ, ಏನೋ ನಮ್ಗೆ ತಿಳಿದಾದ ಒಂದು ನಾಲ್ಕು ಮಾತಾಡ್ತೀವಿ, ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಈ ಮುಂದಿನ ಕಾರ್ಯಕ್ರಮ ಸುಗಮವಾಗಿ ನಡ್ಕೊಂಡು ಹೋಗಲಿ ಅಂತೇಳಿ ನಾನು ಇಲ್ಲಿಂದ ನಿರ್ಗಮಿಸ್ತಾ ಇದ್ದೇನೆ.
ಕಾರ್ಯ ಓಡಿ ಬಂದೆವು 3 ದಿವಸ ಜಾಡ ಹಿಡಿದು ಹಿಂದೆ ಬಂದರು ನಮ್ಮನಿ ಕಣಿವೆಯಲ್ಲಿ ಕಂದರ ಜಿಮ್ಮಿ ಹರಿವುದು ನೆತ್ತರು. ಹತ್ತಿ ಕುದುರೆಯ ತರುವಿ ಬರುವರು ಮುತ್ತಿಕೊಂಡರೆ ನನ್ನ ಕೊಲುವರು ಘೋರ ದುಃಖದ ನಾರಿಯನು ಬಳಿಕಾರು ನಗಿಸಲು ಬಲ್ಲರು. ಇದನ್ನ ಅನುವಾದ ಮಾಡ್ತಾರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ಅವ್ರು ಮೂಲತಃ ಆಂಗ್ಲ ಪ್ರಾಧ್ಯಾಪಕರು. ಬಿ.ಎಂ. ಶ್ರೀಕಂಠ ಅವರು ಆಂಗ್ಲ ಪ್ರಾಧ್ಯಾಪಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಾರೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ. ಆದರೆ ಈ ಒಂದು ಕವಿತೆಯನ್ನು ಬರಲಿಕ್ಕೆ ಹೇಗೆ ಅವರಿಗೆ ಸಾಧ್ಯವಾಯಿತು ಅಂತ, ಈ ನೆಲದ ಮಣ್ಣಿನ ಬೇರನ್ನು ಹೀರ್ಕೊಂಡಿದ್ರು, ಸಂಸ್ಕೃತಿಯನ್ನು ಹೀರ್ಕೊಂಡಿದ್ರು, ಆ ಪರಂಪರೆಯನ್ನು ಹೀರ್ಕೊಂಡು ಆ ಕನ್ನಡದ ಆ ಮನಸ್ಸುಗಳಿಗೆ ತಲುಪಿಸುವಂತ ಪ್ರಯತ್ನವನ್ನ ನಮ್ಮ ಬಿ.ಎಂ. ಶ್ರೀಕಂಠ ಅವರು ಮಾಡ್ತಾರೆ. ಮುಂದೆ ಬರ್ತಕ್ಕಂಥದ್ದು ಈ ಪದ್ಯ, ಈ ಒಂದು ಇಂಗ್ಲಿಷ್ ಗೀತೆಗಳು ಕವಿತೆ ರಚನೆ ಆದದ್ದು 1921ರಲ್ಲಿ. ಮುಂದೆ ಬರುವಂಥವರು ಕನ್ನಡಕ್ಕೊಬ್ಬನೇ ಕೈಲಾಸಂ ಅಂತೇಳಿ ಕರೀತಾರೆ. ಟಿ.ಪಿ. ಕೈಲಾಸಂ ಅವರು ಹೊರದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದಿದ್ರು ಕೂಡ ಮೈಸೂರಿನ ಸದ್ವಿದ್ಯಾ ಆ ಸ್ಕೂಲಲ್ಲಿ ಅವರು ಕೆಲಸವನ್ನು ನಿರ್ವಹಿಸ್ತಾ ಇರ್ತಾರೆ. ಅವರು ನಾಟಕಗಳನ್ನ ರಚನೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಮೊದಲ ಬಾರಿಗೆ ಒಂದು ಸಾಮಾಜಿಕವಾದಂಥ ನೆಲೆಯಲ್ಲಿ ನಾಟಕಗಳನ್ನ ರಚನೆ ಮಾಡಿದ್ರು. ಅವರ ನಾಟಕವನ್ನು ಓದಬೇಕಾದ್ರೆ ಎರಡು ಭಾಷೆ ಗೊತ್ತಿರಬೇಕು ನಮಗೆ, ಒಂದು ಆಂಗ್ಲ ಭಾಷೆ ಮತ್ತೊಂದು ಕನ್ನಡ ಭಾಷೆ. ನಾವು ಹೇಗೆ ಯಥಾವತ್ತಾಗಿ ಮಾತಾಡ್ತೀವೋ ಅದೇ ರೂಪದಲ್ಲಿ ಏನು ಮಾಡ್ತಾರೆ, ಅವರು ನಾಟಕವನ್ನು ರಚನೆ ಮಾಡಲಿಕ್ಕೆ ಮುಂದಾಗ್ತಾರೆ. ಆ ನಿಟ್ಟಿನಲ್ಲಿ ಕೈಲಾಸಂ ಅವರ ನಾಟಕಗಳು ನಮಗೆ ಇವತ್ತಿನ ಪ್ರಸ್ತುತಕ್ಕೆ ಹಿಡಿದಂಥ ಕೈಗನ್ನಡಿ ಅಂತ ನಾವು ಮಾತಾಡ್ಬೋದು. ಅವರ ತಾಳಿ ಕಟ್ಟೋಕ್ಕೂ ಕೂಲಿನೇ ಇರ್ಬೋದು, ಅದು ಬಿಟ್ಟರೆ ಬಂಡವಾಳವಿಲ್ಲದ ಬಡಾಯಿ ಅಂತಕ್ಕಂಥದ್ದು ಇರ್ಬೋದು. ಅದಾದ್ಮೇಲೆ ಬಂದ್ರೆ ಟೊಳ್ಳುಗಟ್ಟಿ, ಅವ್ರು ಬರೆದಂಥದ್ದು ಮೊದಲು ಟೊಳ್ಳುಗಟ್ಟಿ ಅಂತ ಬರೀತಾರೆ. ಇವತ್ತಿನ ಶಿಕ್ಷಣದ ಮಾಧ್ಯಮದಲ್ಲಿ ಬರ್ತಕ್ಕಂಥ ಒಬ್ಬ ವಿದ್ಯಾವಂತನಾಗಿರ್ತಕ್ಕಂಥ ಹೇಗೆ ನಡ್ಕೋತಾನೆ, ಅವಿದ್ಯಾವಂತನಾಗಿರ್ತಕ್ಕಂಥ ಹೇಗೆ ನಡ್ಕೋತಾನೆ, ಅದೆಲ್ಲವನ್ನು ಕೂಡ ಸಾಂಸ್ಕೃತಿಕವಾಗಿ ಕಟ್ಟುವಂಥ ಪ್ರಯತ್ನವನ್ನ ನಮ್ಮ ಟಿ.ಪಿ. ಕೈಲಾಸಮರಲ್ಲಿ ಮಾಡ್ತಾರೆ. ಅನಂತರ ಬಂದರೆ ಸಂಸ ಅವರು. ಸಂಸ ಅವರು ಮೊದಲ ಬಾರಿಗೆ ಐತಿಹಾಸಿಕ ನಾಟಕಗಳನ್ನ ನಮಗೆ ಕೊಡುವಂಥ ಪ್ರಯತ್ನವನ್ನು ಅವರು ಮಾಡ್ತಾರೆ. ವಿಗಡ ವಿಕ್ರಮರಾಯ ಅಂತಕ್ಕಂಥದ್ದು ತುಂಬಾ.